ಒಂದು ಕೆಲಸ ಮಾಡು, ಆ ಬ್ಲ್ಯಾಕ್ ಹೆಲ್ಮೆಟ್ ತಗೊಂಡು ಅದಕ್ಕೆ ಬ್ಲ್ಯಾಕ್ ಕಲರ್ ವೈಸರ್ ಹಾಕ್ಸು, ಲುಕ್ ಕಾಣುತ್ತೆ. ಗಂಡು ಮಗು ನಾಚ್ಕೋತಿದೆ ಗೈಸ್, ಈ ಥರನೂ ನಾಚ್ಕೋತಾರ sir? Hello guys, welcome back to the new another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಮುಂದೆ ಚೆನ್ನಾಗಿರ್ತೀರಾ. ಲಾಸ್ಟ್ ವಿಡಿಯೋ ನೋಡಿದ್ರಿ, ಬೈಕ್ ಬುಕ್ ಮಾಡೋಕೆ ಹೋಗಿದ್ದು ಫ್ರೆಂಡ್ಸ್ ಜೊತೆ, ಸಖತ್ ಎಂಜಾಯ್ ಮಾಡಿದ್ದು. ನೀವು ಕೂಡ ವೀಡಿಯೋನ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಇವತ್ತು ಅದೇ ಹುಡುಗಂದು ಬೈಕ್ನ ತಗೋಬರಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಡೆಲಿವರಿ, ಓಕೆನಾ? ಬರುವಾಗ ನಾನೇ ರೈಡ್ ಮಾಡ್ತೀನಿ. ಸೊ ನೋಡೋಣ ಯಾವ ಥರ ಫೀಲ್ ಕೊಡುತ್ತೆ. ನಂದು ಬಿ ಎಸ್ ಸಿಕ್ಸ್ಗೂ ಬಿ ಎಸ್ ಸೆವೆನ್ಗೂ ಏನು ಡಿಫ್ರೆನ್ಸ್ ಇದೆ, ತುಂಬ ಏನಾದರೂ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಮಗೆ ಆಲ್ಮೋಸ್ಟು. ಫ್ರೆಂಡ್ದು ಬೈಕ್ ಡೆಲಿವರಿ ಅಂದಾಗ ಒಂದು ವೀಡಿಯೋ ಮೆಮೊರಿ ಥರ ಉಳ್ಕೊಳ್ಳುತ್ತೆ ಅನ್ನೋ ರೀಸನ್ಗೋಸ್ಕರ ವೀಡಿಯೋ ಮಾಡೋಕೆ ಹೋಗ್ತಾ ಇದ್ದೀವಿ ಗೈಸ್. ಅವನು ಬೈಕ್ ಡೆಲಿವರಿ ಅಂತ ಹೇಳ್ಬಿಟ್ಟು ಒಂಬತ್ತುವರೆಗೆ ಅವ್ರ ಚಿಕ್ಕಪ್ಪನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಶೋರೂಮ್ಗೆ. ತಲುಪಿದ್ದೀನಿ ಅಂತ ಫೋನ್ ಮಾಡ್ದ, ಬಟ್ ಎರಡು ಗಂಟೆಗೆ ಬರುತ್ತಂತೆ ಬೈಕು. ಎರಡು ಗಂಟೆ ಆದಮೇಲೆ ಡೆಲಿವರಿ ಆಗೋದು. ಈ ಗದ್ದೆಲೆಲ್ಲ ಒಂದು ಟೈಮಲ್ಲಿ ಸ್ಪೋರ್ಟ್ಸ್ ಮಡಗ್ತಿದ್ರು ಮಚ್ಚ, ಆವಾಗ ಫುಲ್ ಚೆನ್ನಾಗಿರ್ತಿತ್ತು, ಎಲ್ಲ ಬಂದು ಇಟ್ಕೊಬಿಡ್ತಿದ್ರು. ಇಲ್ಲಿ ಲೇಟಾಗಿ ನಾಟಿ ಮಾಡ್ತಾಯಿದ್ರು ಈ ಗದ್ದೆಯಲ್ಲಿ. ಇವಾಗ ಒಂದು ತ್ರೀ ಇಯರಿಂದನ ಟೂ ಇಯರಿಂದನ ಸ್ಟಾಪ್ ಮಾಡಾಕ್ಬಿಟ್ಟಿದ್ರೆ, ಏನು ಮಾಡ್ತಾ ಇಲ್ಲ ಇಲ್ಲಿ. ಇಲ್ಲಿ ರನ್ನಿಂಗ್ ಅಂತೆ ಅದು ಇದು ಫುಲ್ ಕೆಸರಲ್ಲಿ ಸೈಕ್ ಇರುತ್ತೆ ಮಾತ್ರ. ಯಾವ ಬಸ್ಸ ಇದು?
ರಾಣಿ ರಾಣಿ
ಗಂಗಾ ಗೌತಮ್ ಅಂತ ಇದೆ, ರಾಣಿ ಅಂತ, ರಾಣಿ ಟ್ರಾವೆಲ್ಸ್. ಗಂಗಾ ಯಾರು, ಗೌತಮ್ ಯಾರು?
ಗಂಡ ಹೆಂಡ್ತಿರ್ಬೇಕು.
ನಿನಗೆ ಹೆಂಗೆ ಗೊತ್ತಾಯ್ತು ಗಂಡ ಹೆಂಡ್ತಿಯವರು ಅಂತ? ಸೊ ಫೈನಲಿ ಮಡಿಕೇರಿಗೆ ಎಂಟ್ರಿ ಕೊಟ್ಟಿದ್ದೀವಿ ಗಾಯ್ಸ್. ಒಂದೇ ರೋಡು, ಮೈಸೂರು, ಬೆಂಗಳೂರು, ಕುಶಾಲನಗರ, ಹುಣಸೂರು. ಫಸ್ಟು ಕುಶಾಲನಗರ, ಆಮೇಲೆ ಹುಣಸೂರು, ಆಮೇಲೆ ಮೈಸೂರು, ಆಮೇಲೆ ಬೆಂಗಳೂರು. ಈ ಥರ ಬೋರ್ಡ್ ಹಾಕಬೇಕಿತ್ತು. ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡಿಬಿಟ್ಟು ಟೆಕ್ಸ್ಟ್ನ ಹಾಕಿದ್ದಾರೆ. ಬಟ್ ಹೆಂಗೆ ಮಾಡಿದ್ರು ಅಲ್ಲಿಗೆ ತಲುಪೋದು. ಗಗ್ಗು, ನಾವೆಲ್ಲ ಲಾಸ್ಟ್ವರೆಗೂ ಲೈಫಲ್ಲಿ ಸಿಂಗಲ್ಸ್ ಆಗೇ ಸಾಯ್ತೀವ ಅಂತ,
ಓ, ಸಿಂಗಲ್ ಆಗೇ ಇರುವ ಅದೇ ಒಳ್ಳೇದು.
ಅದೇ ಒಳ್ಳೇದು ಅಲ್ವಾ?
ಆ ಕಾಲದಲ್ಲಿ ಯಾರನ್ನು ನಂಬಕ್ಕಾಗಲ್ಲ.
ಈ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ. ಇವತ್ತು ಇದ್ದ ವ್ಯಕ್ತಿ ನಾಳೆ ಆ ಒಂದು ಮೈಂಡ್ ಸೆಟ್ಟೇ ಬೇರೆ ಥರ ಇರುತ್ತೆ. ಇವತ್ತೊಂದು ಹುಡುಗಿ ಬಂದು ನಾನು ಹಂಗಲ್ಲ ಹಿಂಗೆ, ನೀನು ಹಿಂಗೆ ನೋಡ್ಕೋತೀನಿ, ನಿನ್ನ ಜೊತೆ ಹಿಂಗಿರ್ತೀನಿ ಅಂತ ಹೇಳ್ತಾಳಂತ ಇಟ್ಕೋ. ನಾಳೆ ದಿವಸ ನನಗೆ ಮೂಡ್ ಸರಿ ಇಲ್ಲ, ನಂಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಅವಳೇ ಹೋಗ್ತಾಳೆ. ಇನ್ನು ನಾವೇನು ಮಾಡೋಕ್ಕಾಗಲ್ಲ. ಸಿಂಗಲ್ ಆಗಿದ್ವಾ ಒಂದು ಬೆನಿಫಿಟ್ಸ್ ಏನಂದರೆ ಯಾರು ಕೇಳೋದಿಲ್ಲ, ಮಾಡೋದಿಲ್ಲ, ಬೇಡ. Single life is best guys, full jolly jolly. So ಮೈಸೂರಿಂದ ಯಾರಾದರೂ ಬರ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಇವಾಗ ಮೈಸೂರು ಟು ಬೆಂಗಳೂರು ಎಲ್ಲಿಂದ ಬರ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಅಲ್ಲಿಂದ ರೈಡ್ ಮಾಡ್ಕೊಂಡು ಕಂಟಿನ್ಯೂ ಆಗಿ ಬನ್ನಿ. ಬಟ್ ಸುಂಟಿಕೊಪ್ಪ ಆದಮೇಲೆ ನೀವು ರೈಡ್ ಮಾಡುವಾಗ ಬೇರೆ ಥರ ಫೀಲ್ ಬರುತ್ತೆ ಗಾಳಿದು. ಏನಪ್ಪ ಅಂದರೆ ಸುಂಟಿಕೊಪ್ಪವರೆಗೂ ಕೂಡ ಅಷ್ಟು ಸೆಕೆ ಸೆಕೆ ಥರನೇ ಫೀಲ್ ಆಗುತ್ತೆ. ಬಟ್ ನೀವು ಯಾವಾಗ ಸುಂಟಿಕೊಪ್ಪ ಬಿಟ್ಬಿಟ್ಟು ಫ್ರೆಂಡ್ ಬರ್ತೀರೋ ಆವಾಗ ಫುಲ್ ಏನೋ ಒಂಥರ ಗಾಳಿ, ಫುಲ್ ತಂಪಾಗಿರೋ ಗಾಳಿ ಸಿಗುತ್ತೆ. ಬೇಕಾದ್ರೆ ನೀವು ಬಂದಾಗ ಅದನ್ನ ಫೀಲ್ ಮಾಡಿ ನೋಡಿ. ಇಲ್ಲಿ ಆ ಕಡೆದು ಗಾಳಿಗೂ ಕೂಡ ಮತ್ತು ಈ ಕಡೆದು ಗಾಳಿ ತುಂಬ ಡಿಫ್ರೆನ್ಸ್ ಇದೆ. ಈ ಕಡೆ ಜಾಸ್ತಿ ಮರ ಗಿಡಗಳಲ್ವಾ, ಅದಕ್ಕೋಸ್ಕರ ಈ ಕಡೆ ಫುಲ್ಲು ತಂಪು ತಂಪಾಗಿ ಗಾಳಿ ಸಿಗುತ್ತೆ.
ಬಟ್ಟೆ ಶಾಪ್ಗೆ ಹೋಗೋದು ಬೇಡ, ಬಟ್ಟೆ ಡೆಮೋ ಮಾಡೋಕ್ಕೆ ಇಲ್ಲೇ ಇದೆ ನೋಡಿ, ಡೆಮೋ ನೋಡ್ಕೋಬೋದು. ಗೈಸ್, ಯಾರಾದರೂ ಗರ್ಲ್ಸ್ ನೋಡ್ತಾ ಇದ್ದರೆ ಯಾವ ಥರ ಯಾವ ಕಲರ್ ಇಷ್ಟ ಆಯಿತು ಕಮೆಂಟ್ ಮಾಡಿ. ಅವ್ರಿಗೆ ನಾನು ಕೊಡ್ಸೋದಿಲ್ಲ, ಅವ್ರ ನಂಬರ್ ಇಸ್ಕೊಟ್ಟಿರ್ತೀನಿ, ಅವ್ರ ಹತ್ರ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೋಬೋದು ಅನ್ಕೋತೀನಿ. ಯಪ್ಪ, ಆ ಕಡೆ ಸೈಡು ಈ ಕಡೆ ಸೈಡು ಎಲ್ಲ ಕಡೆ ಬಟ್ಟೆ ತುರ್ಕಿಟ್ಬಿಟ್ಟವ್ರೆ ಗುರು. ಟಯರ್ ಹತ್ರನೂ ತುರ್ಕಿಟ್ಬಿಟ್ಟವ್ರೆ. ಗಾಡಿ ಫುಲ್ ಬಟ್ಟೆ ಬಟ್ಟೆ, ಕಲರ್ ಕಲರ್ ಬಟ್ಟೆ, ಲೋಡ್ ಗಾಡಿ. ಬಟ್ ಮನೇಲಿ ಮಾಡೋ ಕೆಲಸ ಇಲ್ದಾಗ ಅಮ್ಮಂದು ಅಕ್ಕಂದು ಎಲ್ಲರದು ಸ್ಯಾರಿ ಡ್ರೆಸ್ಸು ಗಿಸ್ಸು ಎಲ್ಲ ಹರ್ಕೊಂಡು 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 ಕಟ್ ಮಾಡ್ಬಿಟ್ಟು ಹಾಕೋರು.
ನಾವು ಕಟ್ಟಿರೋ ದೇಶ ರೀ ಇದು.
ನಾವು ಪಾಸ್ ಆಗ್ಬಿಡೋದಂತ ಇದು ಪಿಕಪ್ ಇದ್ದು ಆ ಕಡೆ ಸ್ವಲ್ಪ ಇರಿಟೇಟ್ ಆಗ್ತಾ ಇದೆ, ಇರಿಟೇಟ್. ಬನ್ನಿ ಪಾಸ್ ಆಗ್ಬಿಡೋದು. ನೋಡು ಎಷ್ಟು ಚಂದ ಅಲ್ಲ ಬೈಕಲ್ಲಿ ಕೂತ್ಕೊಂಡು, ಅಷ್ಟು ಮೀನ್ಸ್ ಅಷ್ಟು ವಯಸ್ಸಾದರೂ ಕೂಡ ಅಷ್ಟು ಆರಾಮಲ್ಲಿ ಒಂದು ಓಲ್ಡ್ ಬೈಕ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ಹೋಗ್ತಾರೆ ನೋಡಿ ಗೈಸ್. ನೋಡ್ರು ನೋಡ್ರು ಕಲೀರ್ರು, ನಾವು ಇದ್ದೀವಿ ಶೋಕಿ ಮಾಡೋಕ್ಕೆ, ಅದೇ ಬೈಕ್ ಬೇಕು ಇದೇ ಬೈಕ್ ಬೇಕು ಅಂದ್ಕೊಂಡು. ಹಂಗೆ ನಾನು ರೀಸೆಂಟ್ಲಿ ಒಬ್ಬ ಹುಡುಗನ ಹುಡುಗನ ಬಾಯಿಂದ ಒಂದು ವಿಷಯ ಕೇಳ್ಪಟ್ಟೆ. ಏನಪ್ಪ ಅಂದರೆ, ಅವನು ಹೇಳ್ತಾನೆ, ಅಪ್ಪ ಅಮ್ಮ ನನಗೆ ಏನು ಮಾಡಿದ್ದಾರೆ, ಇಷ್ಟು ವರ್ಷ ಆಯಿತು, ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿದೆ, ಆದರೂ ಏನು ಮಾಡಿದ್ದಾರೆ ಅಪ್ಪ ಅಮ್ಮ ನನಗೋಸ್ಕರ? ಏನೂ ಮಾಡಿಲ್ಲ, ಲೈಫು ಹಿಂಗಿದೆ, ಮಿಡಲ್ ಕ್ಲಾಸು, ತಿನ್ನೋಕ್ಕೆ ದುಡಿದ್ರೆ ತಿನ್ನೋಕ್ಕುಂಟು, ಇಲ್ಲ ಅಂದರೆ ತಿನ್ನೋಕ್ಕಿಲ್ಲ, ಈ ಥರ ಒಂದು ಸ್ಟೋರಿ ಹೇಳ್ತಾನೆ. ನಾನು ಅವಾಗೇನು ರಿಪ್ಲೈ ಕೊಟ್ಟಿಲ್ಲ, ಬಟ್ ಇವಾಗ ರಿಪ್ಲೈ ಕೊಡೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಗೊತ್ತಾ? ಮಿಡಲ್ ಕ್ಲಾಸ್ ಅನ್ನೋದು ಹಣೆ ಬರ, ಅದು ಏನೂ ಮಾಡೋಕ್ಕಾಗಲ್ಲ. ಮಿಡಲ್ ಕ್ಲಾಸಲ್ಲಿ ಹುಟ್ಟಾಯ್ತಾ, ಏನು ಮಾಡಿಲ್ಲ ನಿಮಗೆ, ಓಕೆ, ನಿಮಗೋಸ್ಕರ ಅಪ್ಪ ಅಮ್ಮ ಏನು ಮಾಡಿಲ್ಲ, ಬಟ್ ಸಾಕಿ ಇಲ್ಲಿವರೆಗೂ ದೊಡ್ಡವನು ಮಾಡಿರೋದೇ ದೊಡ್ಡ ವಿಷಯ, ಓಕೆನಾ? ಆ್ಯಂಡ್ ಸೆಕೆಂಡ್ರಿ, ನೀವೇನು ಮಾಡಿದ್ದೀರಾ ಅಪ್ಪ ಅಮ್ಮಂಗೆ? ಥಿಂಕ್ ಮಾಡಿ, ಏನೂ ಮಾಡಿಲ್ಲ ಕಣ್ರೋ. ಇವಾಗ ನೀವು ಜಸ್ಟ್ ಥಿಂಕ್ ಮಾಡಬೇಕಾಗಿರೋದು ಇಷ್ಟೇ, ಮಿಡಲ್ ಕ್ಲಾಸಲ್ಲಿ ಹುಟ್ಟಿದ್ದೀನಿ ಅನ್ನೋ ಫೀಲ್ನ ತೆಗ್ದು ಬಿಸಾಕಿ, ಈ ಮಿಡಲ್ ಕ್ಲಾಸ್ ಲೈಫ್ನ ನಾನೇ ಚೇಂಜ್ ಮಾಡ್ತೀನಿ ಅನ್ನೋ ಮೈಂಡ್ಸೆಟ್ನ ನಿಮ್ಮ ಮೈಂಡಲ್ಲಿ ಹಾಕೊಳ್ಳಿ. ಏನಕ್ಕೆ ಚೇಂಜ್ ಆಗಲ್ಲ ನಾನು ನೋಡ್ತೀನಿ. ಇವಾಗ ನಂದು ಕಷ್ಟ, ನನ್ನ ಪ್ರಾಬ್ಲಮ್ಸ್ನ ಹೇಳ್ಕೊಳಕ್ಕಾಗಲ್ಲ, ಆ ಲೆವೆಲ್ ಐತೆ. ಆದರೂ ಜಸ್ಟ್ ಚಿಲ್ ಮಾಡಿಕೊಂಡು ಫ್ರೆಂಡ್ಸ್ ಅಂತೆ ಅದು ಇದು ಮಾಡ್ಕೊಂಡು ಹೆಂಗೋ ಇರ್ತೀನಿ. ಸೊ ನಾನು ಕೂಡ ಏನು ರಿಚ್ ಅಲ್ಲ, ಬೈಕ್ ಇ ಎಮ್ ಐ ಕಟ್ಟೋಕ್ಕೆ ಟೂ ಟೂ ಮಂತ್ದು ಇನ್ನೂ ಇ ಎಮ್ ಐ ಕೂಡ ಕಟ್ಟಿಲ್ಲ ಬೈಕ್. ಹಾಂ, ನಾನು ಯಾರ ಹತ್ರ ಹೇಳ್ಕೊಡೋಣ? ನನಗೇನು ಇದರಲ್ಲೆಲ್ಲ ಏನು ಶೋಕಿನ, ಒಂದು ಕ್ಯಾಮ್ರಾ ಹಾಕೋಬಿಟ್ಟು ಡೈಲಿ ಹುಚ್ಚಿನ ಥರ ಮಾತಾಡ್ಕೊಂಡು ಒಬ್ಬನೇ ಹೋಗಬೇಕು ಬರ್ಬೇಕು, ಇದೆಲ್ಲ ಶೋಕಿ ಅಲ್ಲ. ಏನೋ ಒಂದು ಮಾಡ್ತಾಯಿದ್ದೀನಿ, ಸಕ್ಸಸ್ ಸಿಗುತ್ತೆ ಅಂತ ನನ್ನ ಮೇಲೆ ನಂಗೆ ಕಾನ್ಫಿಡೆಂಟ್ ಇದೆ. ಸೊ ಇಷ್ಟೇ ಹೇಳ್ತಿರೋದು. ಅಪ್ಪ ಅಮ್ಮ ನಿಮಗೆ ನಿಮಗೋಸ್ಕರ ಏನು ಮಾಡಿದಾರೋ ಬಿಟ್ಟಿದಾರೋ ಅದು ಸೆಕೆಂಡ್ರಿ. ಇವಾಗ ದುಡ್ಡಿರೋರ ಮನೇಲಿ ಹುಟ್ಟಿದ್ದೀರಾ ಅಂದಮೇಲೆ ಅಪ್ಪ ಅಮ್ಮ ದುಡ್ಡಿರುತ್ತೆ, ಏನು ಬೇಕಾದ್ರೂ ಮಾಡ್ತಾರೆ. ಬಟ್ ದುಡ್ಡಿಲ್ದಿರೋ ಮನೇಲಿ ಹುಟ್ಟಿದ್ರೆ ಏನೂ ಮಾಡೋಕ್ಕಾಗಲ್ಲ, ಅವ್ರ ಕೈಲಿ ಇರಲ್ಲ, ಅವ್ರು ಮಾಡೋಕ್ಕಾಗಲ್ಲ. ಅವ್ರ ಕೈಲಿ ಇರಲ್ಲ ಅಂದ್ಬಿಟ್ಟು ಅವರು ನಿಮಗೇನು ಚಿಕ್ಕ ವಯಸ್ಸಲ್ಲೇ ತಗೊಂಡೋಗಿ ಎಲ್ಲ ಮಾರ್ಬಿಟ್ಟಿಲ್ಲಲ್ಲ ನಿಮ್ಮನ್ನ. ಕಷ್ಟಪಟ್ಟು ಅಲ್ಲಿ ಇಲ್ಲಿ ದುಡ್ದು ಹೆಂಗೋ ಊಟಕ್ಕೆ ಒಂದು ಹೊತ್ತು ಊಟಕ್ಕಾದರೂ ವ್ಯವಸ್ಥೆ ಮಾಡಿಬಿಟ್ಟು ತಿನ್ಸಿದಾರಲ್ವ, ಅದೆಲ್ಲ ಥಿಂಕ್ ಮಾಡಿ. ಆ್ಯಂಡ್ ಜಸ್ಟ್ ನಿಮ್ಮ ಲೈಫ್ನ ನೀವೇ ಚೇಂಜ್ ಮಾಡ್ಕೋಬೋದು ಅಂತ ಅಂದ್ಕೊಳ್ಳಿ, ಅಂದ್ಕೊಳ್ಳಿ ಅಲ್ಲ ಮಾಡ್ಕೊಳ್ಳಿ, ಮಾಡಿ ತೋರಿಸಿ, ಹಾಗೆ ಆಗುತ್ತೆ. ಆ ಥರ ಎಲ್ಲ ಸ್ಟೋರಿ ಕೇಳುವಾಗ ನನಗೆ ಬೇಜಾರಾಯ್ತಿತ್ತು. ಅದಕ್ಕೋಸ್ಕರ ಅವತ್ತು ರಿಪ್ಲೈ ಕೊಟ್ಟಿಲ್ಲ, ಬಟ್ ಇವತ್ತು ರಿಪ್ಲೈ ಕೊಟ್ಟಿದ್ದೀನಿ ಅಷ್ಟೆ. ಅವ್ರಿಗೋಸ್ಕರ ನಾವೇ ಏನು ಮಾಡಿಲ್ಲ, ಮತ್ತು ನಮಗೋಸ್ಕರ ಅವ್ರು ಮಾಡಿಲ್ಲ ಅನ್ನೋದು ತಪ್ಪಾಗುತ್ತೆ. ಗೈಸ್, ಫೈನಲಿ ಶೋರೂಮ್ ಹತ್ರ ಬಂದಿದ್ದೀವಿ.
ಗಾಡಿ ಬಂದ್ಬಿಟ್ಟು ಎರಡು ಗಂಟೆಗೆ ಬರೋದಂತೆ, ಮೈಸೂರಿಂದ ಬರಬೇಕಂತೆ. ಜಾಸ್ತಿ ಮೊಬೈಲ್ ಯೂಸ್ ಮಾಡಬೇಡ. ಬೈ, ಹೆಲ್ಮೆಟ್ ಪರ್ಚೇಸ್ ಮಾಡ್ಕೊಬರೋಣ. ಹೆಲ್ಮೆಟ್ ಹೆಲ್ಮೆಟ್ ಸಿಗುತ್ತೆ, ಕೊಡ್ತಾರಂತ.
ನನ್ನ ಫ್ರೆಂಡಿಗೆ ಕೊಟ್ಟಿದ್ರು, ನನ್ನ ಫ್ರೆಂಡಿಗೆ ಎಕ್ಸದು ಕೊಟ್ಟಿದ್ರು.
ಹೆಲ್ಮೆಟ್ ಸಿಗುತ್ತಾ ಗಾಡಿ ಜೊತೆ? ಇಲ್ಲ ಅಲ್ಲ.
ಇವ್ರಿಗೆನಾ?
ಹಾಂ, ಪರ್ಚೇಸ್ ಮಾಡ್ಕೊಬರೋಣ ಬಾ, ನಡ್ಕೊಂಡು ಹೋಗ್ಬಿಟ್ಟು ಬರೋಣ. ಇಲ್ಲೇ ಅಲ್ಲ ಇರೋದು. ಯಾವ್ದು ತಗೋತೀಯಾ helmet?
Thousand eight hundred.
Thousand eight ಹಂಡ್ರೆಡ್ದು. ಅಲ್ಲಿ ಹಾಕ್ಬಿಟ್ಟು ನೋಡು, ಸ್ವಲ್ಪ ಲೂಸ್ ಇದೆ ಅಂದರೆ ನೀನು ಅದನ್ನ ಬೇಡ ಅಂತ. ಸ್ವಲ್ಪ ಲೂಸ್ ಇದ್ದರೂ ಡೈರೆಕ್ಟಾಗಿ ಹೇಳು. ಅದು ಸ್ವಲ್ಪ ಲೂಸ್ ಇದ್ದರೆ ಏನಾಗುತ್ತೆ ಅಂದರೆ ಹೋಗ್ತಾ ಹೋಗ್ತಾ ಫುಲ್ ಲೂಸ್ ಆಗುತ್ತೆ. ಇದು ತಗೊಳ್ಬೇಕಾದ್ರೆ ನಾನು ತಲೆನೇ ನುಗ್ತೈತಿಲ್ಲ, ಇವಾಗ ಆಲ್ಮೋಸ್ಟ್ ತುಂಬ ಲೂಸ್ ಇದೆ.
ನಂದಷ್ಟು ನಾ ಇದು ತೆಗ್ದಾಗ ಬಾವ ತಗೊಂಡ್ ಬಂದಿದ್ದು.
ಹಾಂ,
ನಾ ಹಾಕಿ ನೋಡ್ತೀನಿ ಫುಲ್ ಟೈಟ್ ಅಂದ್ರೆ ಟೈಟ್, ನನ್ಗೊಂಥರ ಆಗಿ ಬಿಡುತ್ತೆ, ಇದೆಂತ ಇಷ್ಟು ಸಿಕ್ಕದು ಅಂತ. ಮತ್ತೆ ಈಗ ಕಳ್ಸಿದೆ.
ಈಗ ನೋಡು ಫುಲ್ ಲೂಸ್ ಅಲ್ಲ, ಸ್ಪಾಂಜ್ ವೀಕ್ ಆಗೋದು. ಹೌದು, ಇವನಿಗೆ ಇದು ಸಾಕು, ಅಲ್ಲಿ ಕಾಣ್ತಿದ್ದಿಲ್ಲ ಹೆಲ್ಮೆಟ್. ಯಾಕೋ ಹೆಲ್ಮೆಟ್ ಹೇಗಿದೆ? ಚಿ ತಗೋ, ತೌಸಂಡ್ ತೌಸಂಡ್ ರುಪೀಸ್ ಕೊಟ್ಟು ತಗೊಡೋದು. ಬೆಲ್ಟ್ ಎಲ್ಲ ಇದೆ ಗೈಸ್. ತಲೆ ಇರೋದು ಇಷ್ಟಪ್ಪ, ಯಾವ್ದು ಅರೇಂಜ್ ಆಗಿಲ್ಲ ಅಂದ್ರೆ ಅದೇ. ಎಮ್ ಸೈಜ್ ಬ್ಲ್ಯಾಕ್ ಕಲರ್ ಕೊಡಿ ಬೇಗ. ಅದು ಬ್ಲ್ಯಾಕ್ ವೈಸರ್ ಹಾಕ್ಸ್ಬಿಡೋಣ. ಇನ್ನೂ ಸ್ವಲ್ಪ ಜೋರಾಗಿ ಕೊಡಿ. ಹಂಗಾದ್ರೆ waste. Hi
ಏನ್ by vlogger YouTuber Karnadu
friend N S two hundred ತಗೋತಿದ್ದ ಹೊಸದು, ನೋಡಿದ್ರೆ ವ್ಲಾಗ್ ಎಲ್ಲ ನೋಡ್ತೀರಾ?
ಗೊತ್ತಾಯ್ತು, ನೋಡಿದೆ ನಾನು. ಹಾಗೆ ನೋಡಿದೀವಿ ನಾವು.
ನನಗೆ ಈ ಒಂದೊಂದು ಬೇಗ ಹೆಲ್ಮೆಟ್ ತಗೊಂಡು
ಒನ್ ನೈನ್ ಫೈವ್ ಜೀರೋ ಕೊಡು ವಿತ್ ವೈಸರ್.
ಹ್ಞೂ ಸಾವಿರದ ಒಂಬೈನೂರ ಐವತ್ತು ಕೊಡು.
One hour later.
ಗಂಡು ಮಗು ನಾಚ್ಕೋತಿದೆ ಗೈಸ್, ಈ ಥರನೂ ನಾಚ್ಕೋತಾರ ಸರ್? ಯಾರೋ ಒಬ್ಬರು ಲಾಸ್ಟ್ ವಿಡಿಯೋದಲ್ಲಿ ಎನ್ ಎಸ್ ಫೋರ್ ಹಂಡ್ರೆಡ್ ತಗೋಬೋದಾ ಬ್ರೋ, ರಿವ್ಯೂ ಮಾಡಿ ಅಂತ ಕಮೆಂಟ್ ಹಾಕಿದ್ರಿ. ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರ ಹತ್ರನೂ ಎನ್ ಎಸ್ ಫೋರ್ ಹಂಡ್ರೆಡ್ ಇಲ್ಲ. ಬಟ್ ಗೈಸ್ ಗಾಡಿ ಚೆನ್ನಾಗಿದೆ, ಓಕೆ ಓಕೆ, ಏನು ಚೆನ್ನಾಗೇ ಇಲ್ಲ ಅನ್ನೋಂಗಿಲ್ಲ. ನೋಡಿ ಫುಲ್ ಮೀಟ್ರೆಲ್ಲ ಈ ಥರ ಬರುತ್ತೆ. ಇದರ ಮೀಟ್ರ್ಗಿಂತ ನನ್ನ ಮೀಟ್ರೇ ಚೆನ್ನಾಗಿರುತ್ತೆ. ಇಲ್ಲಿ ಚಾರ್ಜರ್ ಕೂಡ ಇದೆ, ಚಾರ್ಜ್ ಚಾರ್ಜಿಂಗ್ ಬೇಕಾದ್ರೆ ಹಾಕೋಬೋದು. ಮೆನುಲ್ ಏನಾದರೂ ಅಡ್ಜಸ್ಟ್ ಮಾಡಬೇಕು ಅಂದರೆ ಈ ಬಟನ್ಸ್ ಯೂಸ್ ಮಾಡ್ಕೊಂಡು ಅಲ್ಲಿ ಸೆಟ್ ಮಾಡ್ಕೋಬೋದು, ಟೈಮಿಂಗ್ಸ್ ಆಗಿರಲಿ ಏನಾದಿರಲಿ. ನನಗೆ ಎನ್ ಎಸ್ ಅಲ್ಲಿ ಟೂ ಬಟನ್ಸ್ ಬರುತ್ತೆ, ಅದ್ರ ಬದಲು ಇದು ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ಇದೇ ಎನ್ ಎಸ್ ಫೋರ್ ಹಂಡ್ರೆಡ್ನ ತ್ರೀ ನೈಂಟಿಗೆ ಕಂಪೇರ್ ಮಾಡಿದ್ರೆ ಅದ್ರ ಮುಂದೆ ಏನೂ ಇಲ್ಲ. ಮೀನ್ಸ್ ಏನಂದರೆ ಹೆವಿ ಪವರ್ ಕೊಡುತ್ತಿದ್ದು. ಜಸ್ಟ್ ಏನಂದರೆ ಜಸ್ಟ್ ಡಾಮಿನರ್ ಫೋರ್ ಹಂಡ್ರೆಡ್ ಯಾವ ಥರ ಫೀಲ್ ಕೊಡುತ್ತೆ ಆ ಥರ ಎನ್ ಎಸ್ ಫೋರ್ ಹಂಡ್ರೆಡ್ ಇದೆ. ಅದೇ ಇಂಜಿನ್ ತೆಗೆದು ಅದಕ್ಕೆ ಹಾಕಿರೋದಲ್ವ, ಲುಕ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಬಟ್ ತ್ರೀ ನೈಂಟಲ್ಲಿ ಹೆವಿ ಪವರ್ ಇದೆ. ಬಟ್ ಓಲ್ಡ್ ಮಾಡಲ್ ಮಾತಾಡೋದಾದ್ರೆ ಸಖತ್ತು ಚೆನ್ನಾಗಿತ್ತು. ಬಟ್ ಇವಾಗಿನ ಮಾಡಲ್ ತ್ರೀ ನೈಂಟಿನ ಜಾತ್ರೆ ಮಾಡಾಕ್ಬಿಟ್ಟಾರೆ. ಹತ್ರದಿಂದ ಹೆವಿ ಬಾಡಿ ಕಾಣುತ್ತೆ ನೋಡಿ, ಏನು ಸೈಜ್ ಇದೆ ಇದು. ಇದೇ ಚೆನ್ನಾಗೈತೆ two hundred three ninety compare ಮಾಡಿದ್ರೆ. ಲುಕ್ಕಲ್ಲಿ ನಾನು ಲುಕ್ ವೈಸ್ ಮಾತಾಡ್ತಿರೋ ಪವರ್ ಹೆವಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ನಂಗೆ ಏನು ಇಷ್ಟ ಅಂದರೆ ಇದರದ್ದು ಬ್ರೇಕಿಂಗ್ ಗುರು, ಅಲ್ಟಿಯಾಗಿದೆ ಬ್ರೇಕಿಂಗ್ ಮಾತ್ರ.
One hour later.
ಜಾರಿತು ಏನು ಮಂತು ಜಾರಿತು ಶುರುವಾಯಿತು ನನಗೆ love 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 love. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಕ್ಕರೆ ನನ್ನ ಬೊಂಬೆ ಸಖತ್ತಾಗವಳೆ, ಪಿನ್ನಲೇ ಅಂದ್ರೆ ಯಾಕೋ ಸುಮ್ಮನೆ.
ಗಾಡಿ ಫುಲ್ ಸ್ಮೂತಾಗಿದೆ ಗೈಸ್. ಗಾಡಿದು ಸೌಂಡ್ ಕೂಡ ಸ್ವಲ್ಪ ಚೇಂಜ್ ಕಾಣ್ತಾ ಇದೆ ನನ್ನ ಗಾಡಿಗಿಂತ. ಬಟ್ ಡ್ಯೂ ಕ್ಯಾಂಡ್ಲವರ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತೈತೆ. ಇದು ಸ್ಟಾಕ್ ಅಲ್ವಾ, ಸ್ವಲ್ಪ ಒಂಥರ ಫೀಲ್ ಆಗ್ತಿದೆ ನನಗೆ. ಮತ್ತು ಗಾಡಿ ಮಾತ್ರ ಅಲ್ಟಿಯಾಗಿದೆ ಗುರು, ಫುಲ್ ಸ್ಮೂತ್. ಅದು ನಂದು ಬಿ ಎಸ್ ಸಿಕ್ಸ್ ಓಡಿಸೋದ್ನಲ್ಲ ಅದೇ ಥರ ಇದೆ. ಬಿ ಎಸ್ ಫೋರ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ತುಂಬ. ಬಟ್ ಪವರ್ ಟೆಸ್ಟ್ ಸರ್ವಿಸ್ ಆಗೋವರೆಗೂ ಪವರ್ ಟೆಸ್ಟ್ ಮಾಡೋದು ಬೇಡ. ವೈಸರ್ ಫಿಟ್ ಮಾಡೋದ್ವಲ್ಲ ಸ್ವಲ್ಪ ಸೌಂಡ್ ಬರ್ತಿದೆ ಅದು. ನನ್ನ ಗಾಡಿಗೂ ಈ ಗಾಡಿಗೂ ಕಂಪೇರ್ ಮಾಡಿದ್ರೆ ಸೌಂಡ್ ಸ್ವಲ್ಪ ಡಿಫ್ರೆಂಟ್ ಅನಿಸ್ತಿದೆ ಏನಕ್ಕೋ ಗೈಸ್. ಮತ್ತು ಗಾಡಿ ಮಾತ್ರ ಮಸ್ತಾಗಿದೆ, ಫುಲ್ ಸ್ಮೂತಾಗಿ. ಬೈಕ್ ಓನರ್ ಮತ್ತು ನನ್ನ ಫ್ರೆಂಡು ಇಬ್ಬರು ನನ್ನ ಬೈಕಲ್ಲಿ ಬರ್ತಾ ಇದ್ದಾರೆ. ನಾನು ಹೊಸ ಬೈಕ್ನ ನಾನು ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಗಾಡಿಗಿಂತ ಇದರಲ್ಲಿ ಗೇರ್ ಮಾತ್ರ ಫುಲ್ ಸ್ಮೂತಾಗಿ ಬೀಳ್ತಾ ಇದೆ. ತುಂಬ ಒಂದೊಂದು ಒಂದೊಂದಾಗಿ ಇಲ್ಲೇ ಹೋಗ್ತಾ ಹೋಗ್ತಾ ಗೊತ್ತಾಗ್ತಾ ಇದೆ. ಲೈಟಾಗಿ ಒಂದೊಂದು ಹೊಸ್ದಾಗಿ ಫೀಲ್ ಆಗ್ತಿದೆ ಗೈಸ್. ತುಂಬ ದಿವಸದಿಂದ ಹೇಳ್ತಿದ್ನ ಗಾಡಿ ತಗೋಬೇಕು ತಗೋಬೇಕಂತ.
ಹಾ ಹೌದು, ಎಷ್ಟು ಖುಷಿ ಆಗೋದಂದ್ರೆ ಮನೇಲಿ ಡೀಸೆಂಟ್ ಹುಡುಗ, ಏನು ಕಿರಿಕಿರಿ ಇಲ್ಲ, ಹೊರಗಡೆ ಒಂದೇ ಒಂದು ಅವನು ಕಂಪ್ಲೇಂಟ್ ಇಲ್ಲ, ಅದೊಂದು ಖುಷಿ ಅವನಿಗೆ.
ಹಾಂ ಹಾಂ ಹಾಂ
ಆಗ ಅವನು ಏನು ಹೇಳಿದ್ರು ಅದಕ್ಕೆ ಅಬ್ಜೆಕ್ಷನ್ ಅಂದ್ರೆ
ಇಲ್ಲ, ನಮ್ಮ ಜೊತೆನೂ ಫಸ್ಟಿಂದನೂ ಸೈಲೆಂಟ್ ಹುಡುಗ ಮಾತ್ರ. So finally B S seven ಗಾಡಿನ ನಾನು ಓಡಿಸ್ತಾ ಇದ್ದೀನಿ. ತುಂಬ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ಬಿ ಎಸ್ ಸೆವೆನ್ ಗಾಡಿ ನಮ್ಮ ಫ್ರೆಂಡೇ ತಗೋಬಿಟ್ಟಲ್ಲ, ಇನ್ನೇನು ಬೇಕಲ್ವ, ಫ್ರೆಂಡ್ ತಗೊಂಡ್ರೆ ನಾವು ತಗೊಂಡಂಗೆ. ಇಷ್ಟು ಕಲರ್ಸಲ್ಲಿ ಬ್ಲ್ಯಾಕ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಫೈವ್ ಹಂಡ್ರೆಡ್
ಬೆಳಗ್ಗೆ ಕಾಲಿಡೋಣ ಅಂದ್ರೆ ಕಾಲಂತೂ ಬಿಡಲ್ಲ.
ನಾವಿದೀವಲ್ಲ ಬಿಡಿ.
ಇಲ್ಲ,
ಆದರೆ ಇನ್ನೂ ಇನ್ನೂ ಒಂದು ಒಂದೂವರೆ ತಿಂಗಳಿದೆ ಅಲ್ಲ ಇಪ್ಪತ್ತೈದಕ್ಕೆ, ಇಪ್ಪತ್ನಾಲ್ಕೇ ಮಾಡಲ್ ಸಿಕ್ಕೋದು.
ಹೌದು,
ಯಾರಾದರೂ ಜನ್ವರಿಲಿ ನಿಂದ ಗಾಡಿ ಮಾಡಲ್ ಎಷ್ಟು ಅಂದಾಗ ಒನ್ ಇಯರ್ ಅನ್ಬೇಕು, ಇಪ್ಪತ್ನಾಲ್ಕು ಮಾಡಲ್ ಅಂತ. ಜನ್ವರಿಲಿ ತಗೋಬೇಕಾಗಿತ್ತು ಬೈಕ್.
ಅದೇ.
ನಾಲ್ಕು ಪಾಯಿಂಟ್ ಫ್ಯೂಲ್ ಬಂತು ಗೈಸ್, ಫೈವ್ ಹಂಡ್ರೆಡ್ ರುಪೀಸ್ ಹಾಕಿದ್ದು. ಶೋರೂಮಲ್ಲಿ ಬಂದುಬಿಟ್ಟು ಜಸ್ಟ್ ಒನ್ ಲೀಟ್ರ್ ಹಾಕ್ಕೊಟ್ಟಿದ್ರು. ಡಬಲ್ ಕೀ ಕೊಟ್ಟಿದ್ದಾರೆ. ತರ್ಟಿ ಏಯ್ಟ್ ಡೌನ್ ಪೇಮೆಂಟ್ ಮಾಡಿರ್ತಾನೆ. ಇ ಎಮ್ ಐ ಬಂದುಬಿಟ್ಟು six thousand seven hundred fifteen rupees ಬೀಳುತ್ತೆ ಪರ್ ಮಂತು. ಇವನು ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ ಮಾಡಿದರೆ ಅವನಿಗೆ ಇ ಎಮ್ ಐ ಕೂಡ ಸ್ವಲ್ಪ ಕಮ್ಮಿ ಆಗ್ತಿತ್ತು. ಬಟ್ ಕಮ್ಮಿ ಮಾಡಿದ್ನಲ್ಲ, ಅದಕ್ಕೋಸ್ಕರ ಇ ಎಮ್ ಐ ಸ್ವಲ್ಪ ಜಾಸ್ತಿ ಬರ್ತಿದೆ. ನನ್ನ ಗಾಡಿಗೆ ಬಂದುಬಿಟ್ಟು ಫೈವ್ ತೌಸಂಡ್ ಟೂ ಹಂಡ್ರೆಡ್ ಬರೋದು. ಅಂತೂ ಇಂತೂ ಕೌಂಟ್ ಮಾಡಿದ್ರೆ two lakh seventy nine thousand ಚಿಲ್ಲರೆ ಬಂದ್ಬಿಡುತ್ತೆ. ತ್ರೀ ಲ್ಯಾಕ್ ಗಾಡಿ ಅಂತ ಅನ್ಕೋಬೋದು ಇ ಎಮ್ ಐ ಎಲ್ಲ ಸೇರಿ. ಒಂದು ಕೆಲಸ ಮಾಡಿಸ್ಬಿಡಿ, ಆದರೆ ಡಿ ಎಲ್ ಕಾರ್ದು ಮತ್ತು ಬೈಕ್ದು ಒಟ್ಟಿಗೆ ಮಾಡಿಸ್ಬಿಡಿ.
ಹಾಂ, ಹೌದು, ಅದೇ.
ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಗಾಡಿ ಏನೋ ಕಲ್ತು ಬಿಟ್ಟಿದ್ದೆ ಓಡ್ಸೋಕ್ಕೆ ಒಂದು ಏಳನೇ ಎಂಟನೇ ಕ್ಲಾಸಲ್ಲಿ.
ಹ್ಞೂ ಓ ಹ್ಞೂ
ಬೇರೆಯವ್ರ ಹತ್ರ ಕೇಳೋದು, ಅಣ್ಣ ಒಂದು ರೌಂಡ್ ಕೊಡಿ ಅಂತ ಸ್ಪ್ಲೆಂಡ್ರೆಲ್ಲ ಕೇಳಿದ್ರೆ, ಇಲ್ಲಪ್ಪ ಅಲ್ಲೆಲ್ಲಾದರೂ ಇದಾಗ್ಬಿಡುತ್ತೆ, ಫ್ರೀ ಇರುವಾಗ ಹೇಳ್ಕೊಡ್ತೀನಿ, ಇಲ್ಲ ಅಣ್ಣ ಕಲ್ತಿದ್ದೀನಿ ಅಂದ್ರೂ ಕೊಡೋ ಒಬ್ಬರು ಕೊಡ್ತಿದ್ದಿಲ್ಲ. ಈಗ ಕಷ್ಟಪಟ್ಟು ಎಲ್ಲ ಆದ್ಮೇಲೆ ಒಂದು ಬೈಕ್ ತಗೊಂಡಾಗ ಆವಾಗ ಅನಿಸುತ್ತೆ.
ಎಲ್ಲ ಹಾಗೇನೆ, ಹೇಳಿ ಪ್ರಯೋಜನ ಇಲ್ಲ.
A few minutes later.
ಎಲ್ಲಿಗೆ ನೂರು ರೂಪಾಯಿ ಕೊಡ, ಅಲ್ಲೆಲ್ಲ ನೂರು ರೂಪಾಯಿ ಕೊಡೋಕ್ಕೆ ಬಂದಲ್ಲ, ಕೊಡು ಕೊಡು ಕೊಡು
ಎಂತ ನೂರು ರೂಪಾಯಿ ಅದು ನೇರ ಪೆಟ್ರೋಲ್ ಅವನ ಅವನ್ ನನಗೆ ಕೊಟ್ಟಿಲ್ಲ, ಅವನು ಇಸ್ಕೊಂಡ.
ನಿನ್ನ ಹತ್ರ.
ಇನ್ನೇನ ಮಾಡುದು?
ಅವ ಅಲ್ಲಿ ಸ್ಟಾರ್ಟ್ ಮಾಡೋದು ಬಿಟ್ಟು ಒಳ್ಳೆ ಸೈಕ್ ಆಫ್ ಮಾಡ್ತಾರೆ.
ತೆಗಿ ಮಾರ್ರೆ. ಹೋಗಿಲ್ಲ. ಮಾಡು ಮಾಡು, ಇಲ್ಲಿ ಕರ್ಕೊಂಡು ಹೇಳ್ತೀನಿ.
ಮೆಲ್ಲೆ ಕ್ಲಚ್ ಬಿಡು,
ಮೆಲ್ಲೆ ಧೈರ್ಯದಲ್ಲಿ ಮೂವ್ ಮಾಡ್ತೀವಿ ಅಷ್ಟೇ.
ಡಿಸ್ಕ್ ಬ್ರೇಕ್.
ಮಾತಾಡಕ್ಕೆ ನಿಲ್ಸಿದ್ ನಾನು.
ಹೌದಾ, ಹಂಗಾರ ಆಫ್ ಮಾಡು. ಹಾಂ,
ಹಿಡ್ಕೊಳ್ಳ ಈಗ ಮುಚ್ಕೊಂಡು ಗಾಡಿ
ಮುಚ್ಕೊಂಡೋಗಿ ನಾನು ಗಾಡಿ ಪೆಟ್ರೋಲ್ ಹಾಕ್ಸು, ನೀ ಅಲ್ಲ ಹಾಕ್ಸು.
ಎಂತ ಐನೂರು ಐನೂರು.
ಅದು ಕುಡ್ದು ಸತ್ತೋಗಿದೆ ಗಾಡಿ. ಈಗ ಆಮೇಲೆ ಹೇಳ್ಬೇಕು ತಾನೇ ನೀನು, ನೀ ಅಂತ ಬಿಟ್ಟು ನೀ ಆಮೇಲೆ ಹೇಳ್ಬೇಕು.
ಮನೆಗೆ ಹೋಗ ನೀನು.
ನಂದ್ರಲ್ಲಿ ಮನೆಗೆ ಹೋಗೋ ಪೆಟ್ರೋಲ್ ಬೇಡ.